ಹಲೋ ಎವ್ರಿವನ್, ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಮೊದಲನೇದಾಗಿ ನಾವು ಇದಕ್ಕೆ ಈ ಒಂದು ಸಮೀಕರಣಗಳನ್ನ ವೈ ರೂಪದಲ್ಲಿ ಬರ್ಕೊಂಡ್ರೆ ಆರು ಮೈನಸ್ ಎಕ್ಸ್ ಬೈ ಮೂರು ಅನ್ನೋದು ಮೊದಲನೇ ಸಮೀಕರಣ ಆಗತ್ತೆ. ಅದೇ ರೀತಿ ಎರಡನೇ ಸಮೀಕರಣವನ್ನು ನಾವು ವೈ ರೂಪದಲ್ಲಿ ಬರ್ಕೊಂಡ್ರೆ ಏನಾಗತ್ತೆ? ಮೈನಸ್ ವೈ ಸಮ ಹನ್ನೆರಡು ಮೈನಸ್ ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು ಅನ್ನೋದು ಸಿಗತ್ತೆ. ಸೊ ಮೈನಸ್ ಸೈನ್ ಅನ್ನ ನಾವು ತೆಗೆದು ಹಾಕಿದ್ರೆ ವೈ ಸಮ ಎರಡು ಎಕ್ಸ್ ಮೈನಸ್ ಹನ್ನೆರಡು ಬೈ ಮೂರು ಅನ್ನೋದು ನಮಗೆ ಕೊನೆಯದಾಗಿ ಸಿಗ್ತಾ ಇರುವಂತಹ ಸಮೀಕರಣ. ಈ ಸಮೀಕರಣಗಳಿಗೆ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ. ಮೊದಲನೇದು ವೈ ಸಮ ಆರು ಮೈನಸ್ ಎಕ್ಸ್ ಬೈ ಮೂರು. ಸೊ ಇದಕ್ಕೆ ನಾವು ಎಕ್ಸ್ ಮತ್ತೆ ವೈಗಳ ಬೆಲೆಯನ್ನ ಕಂಡುಹಿಡಿದ್ರೆ ಎಕ್ಸ್ಗೆ ನಾವು ಸೊನ್ನೆಯನ್ನ ಕೊಟ್ಟಾಗ ವೈ ಬೆಲೆ ಎರಡು ಅಂತ ಸಿಗತ್ತೆ, ಆರು ಬೈ ಮೂರು ಆಗತ್ತೆ, ಸೊ ಎರಡು ಸಿಗತ್ತೆ. ಅದೇ ರೀತಿ ಎಕ್ಸ್ನ ಬೆಲೆಯನ್ನ ನಾವು ಮೂರು ಕೊಟ್ಟಾಗ ಮೂರು ಬೈ ಮೂರು ಆಗತ್ತೆ, ಸೊ ವೈ ಬೆಲೆ ಒಂದು ಅಂತ ಸಿಗತ್ತೆ. ಎಕ್ಸ್ಗೆ ನಾವು ಆರನ್ನ ಆದೇಶಿಸಿದಾಗ ವೈ ಬೆಲೆ ಸೊನ್ನೆ ಆಗತ್ತೆ. ಅದೇ ರೀತಿ ಎಕ್ಸ್ನ ಬೆಲೆಯನ್ನ ನಾವು ಮೈನಸ್ ಮೂರು ಅಂತ ಕೊಟ್ಟಾಗ ಆರು ಪ್ಲಸ್ ಮೂರು ಬೈ ಮೂರು ಆಗತ್ತೆ, ಸೊ ಉತ್ತರ ಮೂರು ಸಿಗತ್ತೆ. ಹಾಗೆ ಎಕ್ಸ್ನ ಬೆಲೆಯನ್ನ ಮೈನಸ್ ಆರು ಅಂತ ಕೊಟ್ಟಾಗ ಆರು ಪ್ಲಸ್ ಆರು ಬೈ ಮೂರು, ಸೊ ಹನ್ನೆರಡು ಬೈ ಮೂರು ಆಗತ್ತೆ, ಸೊ ನಾಲ್ಕು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಅದೇ ರೀತಿ ಎರಡನೇ ಬಿಂದು ಎರಡನೇ ಸಮೀಕರಣಕ್ಕೂ ನೋಡೋಣ. ಎರಡು ಎಕ್ಸ್ ಮೈನಸ್ ಹನ್ನೆರಡು ಬೈ ಮೂರು. ಎಕ್ಸ್ ಮತ್ತೆ ವೈ ಬೆಲೆಗಳನ್ನ ನೋಡ್ತಾ ಹೋಗೋಣ. ಎಕ್ಸ್ಗೆ ನಾವು ಸೊನ್ನೆಯನ್ನ ಕೊಟ್ಟಾಗ ವೈನ ಬೆಲೆ ಮೈನಸ್ ಹನ್ನೆರಡು ಬೈ ಮೂರು ಅಂತ ಆಗತ್ತೆ, ಸೊ ಅದು ಮೈನಸ್ ನಾಲ್ಕು ಅನ್ನುವಂತಹ ಉತ್ತರವನ್ನ ನಾವು ನೋಡ್ತೀವಿ. ಅದೇ ರೀತಿ ಎಕ್ಸ್ಗೆ ಒನ್ ಒನ್ ಒಂದನ್ನ ಆದೇಶಿಸಿದಾಗ ವೈನ ಬೆಲೆ ಮೈನಸ್ ಹತ್ತು ಬೈ ಮೂರು ಅಂತ ಆಗೋಗ್ಬಿಡತ್ತೆ, ಬೇಡ. ಸೊ ಎಕ್ಸ್ಗೆ ನಾವು ಮೂರನ್ನ ಆದೇಶಿಸಿದಾಗ ಆರು ಮೈನಸ್ ಹನ್ನೆರಡು ಬೈ ಮೂರು. ಸೊ ಎಕ್ಸ್ಗೆ ಮೂರನ್ನ ಕೊಟ್ಟಾಗ ಇದು ಮೈನಸ್ ಆರು ಬೈ ಮೂರು ಅಂತ ಆಗತ್ತೆ. ಸೊ ಮೈನಸ್ ಎರಡು ಅನ್ನೋದನ್ನ ನಾವು ನೋಡಬಹುದು. ಅದೇ ರೀತಿ ಎಕ್ಸ್ಗೆ ಮೈನಸ್ ಮೂರನ್ನ ಕೊಟ್ಟಾಗ ಏನಾಗತ್ತೆ? ಆರು ಮೈನಸ್ ಮೂರು ಅಂತ ಅಂದ್ರೆ ಮೈನಸ್ ಆರು ಆಗಿರುತ್ತೆ. ಮೈನಸ್ ಆರು ಮೈನಸ್ ಹನ್ನೆರಡು ಮೈನಸ್ ಹದಿನೆಂಟು ಬೈ ಮೂರು ಅಂದ್ರೆ ಮೈನಸ್ ಆರು ಸಿಗ್ತಾ ಇರತ್ತೆ, ಹೌದಾ? ಸೊ ಅದೇ ರೀತಿ ಎಕ್ಸ್ಗೆ ನಾವು ಆರು ಬೆಲೆ ಆರನ್ನ ಕೊಟ್ಟಾಗ ಏನಾಗತ್ತೆ? ಆರೆರಡ್ಲೆ ಹನ್ನೆರಡು, ಮತ್ತೆ ಇದು ಏನು ಹನ್ನೆರಡು ಆಗಿ ಸೊನ್ನೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಇದು ಎರಡು ಎಕ್ಸ್ಗೆ ಬೇರೆ ಬೆಲೆಯನ್ನ ಕೊಟ್ಟಾಗ ನಮ್ಗೆ ಭಿನ್ನರಾಶಿ ರೂಪದಲ್ಲಿ ಸಿಗತ್ತೆ. ಸೊ ನಾನು ಈ ತರ ನಮ್ಗೆ ಪೂರ್ಣಾಂಕ ಸಿಗೋ ರೀತಿಯಲ್ಲಿ ನಾನು ಸಂಖ್ಯೆಗಳನ್ನ ಆದೇಶಿಸ್ತಾ ಇದ್ದೀನಿ. ಈಗ ಬಿಂದುಗಳನ್ನ ನೋಡೋಣ. ಮೊದಲನೇ ಬಿಂದು ಸೊನ್ನೆ ಕಾಮ ಎರಡು. ಎಕ್ಸಿಗೆ ಸೊನ್ನೆ ಇದ್ದಾಗ ವೈ ಬೆಲೆ ಎರಡು, ಅಂದ್ರೆ ಈ ಬಿಂದು ಆಗಿರತ್ತೆ. ಹಾಗೆ ಎಕ್ಸ್ನ ಬೆಲೆ ಮೂರಿದ್ದಾಗ ಒಂದು, ಮೂರಿದ್ದಾಗ ಒಂದು ಈ ಬೆಲೆ ಆಗಿರತ್ತೆ. ಅದೇ ರೀತಿಯಲ್ಲಿ ಎಕ್ಸ್ನ ಬೆಲೆ ಆರು ಇದ್ದಾಗ ವೈ ಬೆಲೆ ಸೊನ್ನೆ ಅಂತ ಅಂದ್ರೆ ಈ ಬಿಂದು ಆಗಿರತ್ತೆ. ಇನ್ನು ಎಕ್ಸ್ನ ಬೆಲೆ ಮೈನಸ್ ಆರು ಆದಾಗ ವೈ ಬೆಲೆ ನಾಲ್ಕು, ಅಂದ್ರೆ ಈ ಬಿಂದುವಿನಲ್ಲೆಲ್ಲೋ ಬರುತ್ತೆ ಹತ್ತತ್ರ, ಹೌದಾ? ಸೊ ಈಗ ಈ ಬಿಂದುಗಳನ್ನ ಜೋಡಿಸಿದ್ರೆ ನಮ್ಗೆ ಸರಳ ರೇಖೆ ಸಿಗ್ತಾ ಇದೆ. ಸೊ ಇದೊಂದು ಬಿಂದು, ಇಲ್ಲೊಂದು ಬಿಂದು. ಈ ಒಂದು ಸಮೀಕರಣ ಯಾವುದು? ಈ ರೇಖೆಯನ್ನ ಸೂಚಿಸ್ತಾ ಇರುವಂತಹ ಸಮೀಕರಣ ಈ ಒಂದು ಸಮೀಕರಣ. ಹಾಗೆ ಎರಡನೇ ಸಮೀಕರಣದ ಬಿಂದುಗಳನ್ನ ನೋಡೋಣ. ಸೊನ್ನೆ ಕಾಮ ಮೈನಸ್ ನಾಲ್ಕು, ಸೊನ್ನೆ ಕಾಮ ಮೈನಸ್ ನಾಲ್ಕು ಅಂತ ಅಂದ್ರೆ ಇದಾಗಿರತ್ತೆ. ಮೂರು ಕಾಮ ಮೈನಸ್ ಎರಡು ಈ ಬಿಂದು ಆಗಿರತ್ತೆ. ಮೈನಸ್ ಮೂರು ಕಾಮ ಮೈನಸ್ ಎರಡು, ಮೈನಸ್ ಮೂರನ್ನ ಆದೇಶಿಸಿದಾಗ ಇದು ಮೈನಸ್ ಆರು ಅಲ್ವಾ? ಸೊ ಇಲ್ಲಿ ಮೈನಸ್ ಆರು ಇರತ್ತೆ, ಹಾಗಾಗಿ ಮೈನಸ್ ಕೊಮ ಮೈನಸ್ ಮೂರು ಮೈನಸ್ ಆರು ಅಂತ ಅಂದ್ರೆ ಈ ಬಿಂದು ಆಗಿರತ್ತೆ. ಹಾಗೆ ನಾಲ್ಕನೇ ಬಿಂದು ಇದು. ಈಗ ಈ ಬಿಂದುಗಳನ್ನ ಸೇರಿಸುವಂತಹ ಒಂದು ರೇಖೆಯನ್ನ ಎಳೆದಾಗ ನಮ್ಗೆ ಇಲ್ಲೇನ್ ಗೊತ್ತಾಗ್ತಾ ಇದೆ? ಛೇದಿಸುವ ರೇಖೆಗಳು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಹಾಗೆ ಈ ಛೇದಿಸುವ ರೇಖೆಗಳಿಗೆ ಅನನ್ಯ ಪರಿಹಾರ ಇರುತ್ತೆ ಅನ್ನೋದು ಸಹ ಗೊತ್ತಿದೆ. ಹಾಗಾಗಿ ಇದರ ಪರಿಹಾರ ಯಾವ್ದಾಗಿರತ್ತೆ ಹಾಗಿದ್ರೆ ಈ ಬಿಂದು ಅಂದ್ರೆ ಆರು ಕೊಮ ಸೊನ್ನೆ ಈ ಬಿಂದು ಏನಿದೆಯಲ್ಲ ಇದೇ ಇದರ ಪರಿಹಾರ. ಎರಡು ರೇಖೆಗಳು ಛೇದಿಸುವ ಬಿಂದುವನ್ನೇ ನಾವು ಪರಿಹಾರ ಅಂತ ತಗೊಳ್ತೀವಿ.